ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಶರಣರಲ್ಲಿ, ಸಂತರಲ್ಲಿ, ಸತ್ಪುರುಷರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇವತ್ತಿನ ದಿವಸ ನವಲಗುಂದದ ಅಜಾತ ನಾಗಲಿಂಗ ಮಹಾಸ್ವಾಮಿಗಳ ಲೀಲಾಮೃತದ ಮುಂದುವರಿದ ಭಾಗವನ್ನು ನಾನು ಹೇಳ್ತಾ ಇದ್ದೇನೆ. ನವಲಗುಂದದ ಅಜಾತ ನಾಗಲಿಂಗ ಮಹಾಸ್ವಾಮಿಗಳು ಅವಧೂತರು ಸಾಕಷ್ಟು ಲೀಲೆಗಳನ್ನು, ಪವಾಡಗಳನ್ನು ತೋರಿಸಿರುವಂತಹ ಮಹಾಪುರುಷ. ಉತ್ತರ ಕರ್ನಾಟಕ ಭಾಗದಲ್ಲಿ ತಮ್ಮದೇ ಆದಂತಹ ಛಾಪು ಮೂಡಿಸಿ ಈಗಲೂ ಕೂಡ ಅವರನ್ನು ಯಾರು ನೆನೀತಾರ, ಅವರ ದೇವಸ್ಥಾನಕ್ಕೆ ಮಠಕ್ಕೆ ಯಾರು ನಡ್ಕೊತಾರೆ ಅವರಿಗೆ ವಿಶೇಷವಾದ ಪುಣ್ಯ ಫಲಗಳು ಈಗಲೂ ಕೂಡ ಲಭಿಸ್ತವೆ. ಅಜಾತ ನಾಗಲಿಂಗ ಮಹಾಸ್ವಾಮಿಗಳು ಅವರ ವರ್ತನೆ ಹೆಂಗೆ, ಅವರ ಇರುವಿಕೆ ಹೆಂಗೆ, ಇದ್ರ ಬಗ್ಗೆ ಸಾಕಷ್ಟು ನಾನು ಮಾತಾಡಿದ್ದೀನಿ. ಬಹಳ ವಿರಾಟ ರೂಪ ಇದ್ದರೂ ಕೂಡ ಮಾತೃ ಹೃದಯ, ಲೀಲೆಗಳನ್ನು ಪವಾಡಗಳನ್ನು ಮಾಡಬೇಕು ಅಂಥೇಳಿ ಅವರು ಹೊರಟವರಲ್ಲ. ಆದರೆ ಅವರು ಮಾಡಿದ್ದೆಲ್ಲ ಜನರ ಕಣ್ಣಿಗೆ ಲೀಲೆಗಳಾಗಿ ಪವಾಡಗಳಾಗಿ ಅವು ಗೋಚರಿಸ್ತಾ ಇತ್ತು. ಸಮಾಜದ ಉದ್ಧಾರಕ್ಕಾಗಿ ತಮ್ಮನ್ನು ತಾವು ಸಮರ್ಪಿಸಿಕೊಂಡಂತಹ ಮಹಾಯೋಗಿ. ಕುರ್ತುಕೋಟೆಯೊಳಗೆ ಪವಾಡವನ್ನು ಮಾಡಿರುವಂತಹ ವಿಷಯ ನಿಮ್ಗೆ ಹೇಳಿದ್ದೀನಿ ಈಗಾಗಲೇ. ಆ ಕುರ್ತುಕೋಟೆಯಲ್ಲಿ ಪವಾಡ ಮಾಡಿ ಅಲ್ಲಿರುವ ಜನರೆಲ್ಲರೂ ಕೂಡ ನಾಗಲಿಂಗ ಮಹಾಸ್ವಾಮಿಗಳ ಶಕ್ತಿಯುಕ್ತಿಗಳನ್ನು ಅರಿತು ಅವರ ಭಕ್ತರಾಗಿದ್ದರು. ಹೀಗಾಗಿ ನಾಗಲಿಂಗಜ್ಜವರು ಯಾವಾಗಲೂ ಸಂಚಾರ ಪ್ರಿಯರು, ಒಂದು ಕಡೆ ನೆಲೆ ನಿಲ್ಲವರಲ್ಲ ಅವರು.
ಯಾವಾಗ ಎಲ್ಲಿ ಹೋಗ್ತಿದ್ರು, ಯಾರ ಮನೆಗೆ ಹೋಗ್ತಿದ್ರು ಅಂಥೇಳಿ ಊಹೆ ಮಾಡ್ಕೊಳ್ಳೋದು ಕಷ್ಟ. ತಮ್ಮ ಮನಸ್ಸಿಗೆ ಎಲ್ಲಿ ತು ಹೋಗ್ಬೇಕು ಅನಿಸ್ತೈತೆ ಅಲ್ಲಿ ಹೋಗಿಬಿಡೋರು, ಯಾರ ಮನೆಗೆ ಹೋಗ್ಬೇಕು ಅನಿಸ್ತೈತೆ ಅವ್ರ ಮನೆಗೆ ಹೋಗೋರು. ಅವ್ರ ಮನೆಗೂ ಹೋದರೂ ಕೂಡ ಅಲ್ಲಿಯೂ ಕೂಡ ವಿಚಿತ್ರ ವರ್ತನೆ. ಯಾರ ಮನ್ಯಾಗ ಹಸುವಾಗೈತೆ ಅಂತ ಹೋಗೋರು, ಒಬ್ಬೊಬ್ರ ಮನ್ಯಾಗ ಕೂಗಾಡೋರು, ಒಬ್ಬೊಬ್ರ ಮನ್ಯಾಗ ಹೋಗಿ ಮಲ್ಕೊಂಡ ಬಿಡೋರು. ಅಲ್ಲಿ ಅವ್ರ ಮನ್ಯಾಗ ತೊಟ್ಲ ಕಟ್ಟಿದ್ರಂದ್ರ ತೊಟ್ಲನ್ನ ಕೂಸನ ಬದಿಗಿಟ್ಟು ತಾವ ತೊಟ್ಲೊಳಗೆ ಮಲ್ಕೋತಿದ್ರು. ಹಿಂಗೆ ವಿಚಿತ್ರ ವಿಚಿತ್ರ ಸ್ವಭಾವ ನಾಗಲಿಂಗ ಮಹಾಸ್ವಾಮಿಗಳು. ಕುರ್ತುಕೋಟೆಗೆ ಅವರು ಮತ್ತೊಂದು ಸಲ ಬಂದಾಗ ಭಕ್ತರ ಮನೆಯೊಳಗೆ ಉಳ್ಕೊಂಡಿದ್ರು. ಭಕ್ತರ ಮನ್ಯಾಗ ಉಳ್ಕೊಂಡು ಅವರ ಎಲ್ಲ ಆತಿಥ್ಯವನ್ನ ಸ್ವೀಕರಿಸ ಆತಿಥ್ಯವನ್ನ ಸ್ವೀಕರಿಸಿದ ಕೂಡಲೇ ಆ ಮನೆಯೊಳಗೆ ಮಲ್ಕೊಂಡು ವಿಶ್ರಾಂತಿ ತಗೊಂಡ ಎದ್ದ ನಂತರ ಏನನ್ನಿಸ್ಬಿಡ್ತು, ಸ್ವಲ್ಪ ಯಾಕೋ ಕಾಲು ನೋಸಾಕತ್ತತಿ ಅಂಥೇಳಿ ಕಾಲಿಗೆ ನೋಡ್ಕೊಂಡ್ರು ಅವರು. ಒಂದು ಪಂಜೆ ಕಟ್ಕೊಳ್ಳೋರು ಯಾವಾಗಲೂ, ಕೈಯೊಳಗೆ ಒಂದು ಚಪ್ಪ ಕೊಡಲಿ, ಹೆಗಲಿಗೆ ಒಂದು ಜೋಳಿಗೆ, ಇಷ್ಟು ಇರೋದು ಅವ್ರ ಹತ್ತಿಗೆ ಯಾವಾಗಲೂ. ಹೀಗಿದ್ದಾಗ ಕಾಲು ಯಾಕೆ ನೋಸಾಕತ್ತತಿ ಅಂತ ಹೇಳಿ ಸ್ವಲ್ಪ ನೋಡ್ತಾರ, ಕಾಲಿಗೆ ನಾರು ಹುಣ್ಣು ಅಂತ ಹೇಳಿ ಆಗತ್ತಿದ್ದು ಆಗಿನ ಟೈಮ್ ಒಳಗೆ ನಾರು ಹುಣ್ಣು ಆಗಿಬಿಟ್ಟಿತ್ತು. ನಾರು ಹುಣ್ಣಾಗಿತ್ತು. ಆ ನಾರು ಹುಣ್ಣು ತೊಡೆಯ ಭಾಗದೊಳಗೆ ಬಹಳಷ್ಟು ದೊಡ್ಡದಾದ ಗಾಯ. ಎಷ್ಟು ದೊಡ್ಡ ಗಾಯ ಅಂತಂದ್ರೆ ತೊಡಿ ಉಬ್ಬಿ ಬಿಟ್ಟಿತ್ತು, ಬಾತಿತ್ತು. ಮತ್ತು ಆ ನಾರು ಹುಣ್ಣು ದೊಡ್ಡದಾಗಿ ಅದು ಕೀವಾಗಿ ರಕ್ತ ಕೀವುಗಳು ಅದರಿಂದ ಸೋರ್ಲಿಕ್ಕೆ ಶುರು ಆಯಿತು. ಭಕ್ತರು ಕೂಡ ನೋಡಿ ಗಾಬರಿ ಆದರು. ಅಪಾರ, ನಿಮ್ಮ ಕಾಲಿಗೆ ಇಂಥ ದೊಡ್ಡ ನೋವಾಗಿತ್ತಲ್ಲ, ಮತ್ತೆ ಹೆಂಗಿದು ನಿಮ್ಗೆ ಹೆಂಗೆ ಆಗ್ಲಿಕ್ಕೆ ಸಾಧ್ಯ ಅಂಥೇಳಿ ಅವ್ರು ಅಂದಾಗ, ಎಲ್ಲವೂ ಕಾಲ ಕಾಲಕ್ಕೆ ಏನು ನಡಿಬೇಕಲ್ಲ ಅದು ನಡಿಬೇಕಪ್ಪ ಅಂಥೇಳಿ ಅನ್ನೋರು. ಅಲ್ಲಪ್ಪ, ಮತ್ತೆ ಎಷ್ಟು ದೊಡ್ಡ ನೋವಾಗೈತಿ ನಿನಗೆ ನೂಸುವುದಿಲ್ಲ ಏನದು? ನೂಸ್ತೈತ್ರಪ್ಪ, ಯಾರಿಗೆ ಹೇಳ್ಬೇಕು ಅದನ್ನ, ನೂಸ್ತೈತಲ್ಲ ಅಂತಾರವ್ರು. ಸರಿ, ಹಂಗಾತಂದ್ರ ಎಷ್ಟು ದೊಡ್ಡ ನೋವಾಗೈತಿ ಮತ್ತು ಅದ್ರನ್ನ ಕಡಿಮೆ ಮಾಡ್ಕೊಳ್ಳೋದು ಹೆಂಗ, ಮತ್ತು ನೋವು ಹೋಗ್ಸೋಳಂಗಿಲ್ಲ ನೀವು ಅಂಥೇಳಿ ಆ ಭಕ್ತರು ಕೇಳ್ರಿ. ಹೋಗಿಸ್ಕೋತೀನಿ, ಈಗೇನು ನಿಮ್ಮ ಮನ್ಯಾಗ ಅದನಿ, ನಿಮ್ಮ ಮನೆ ಬಿಟ್ಟು ಹೋದ ನಂತರ ಅದಕ್ಕೆ ಏನು ಮಾಡ್ಬೇಕು ಮಾಡಿ ಬರೋಬ್ಬರಿ ಅದಕ್ಕೆ ಶಾಸ್ತಿ ಮಾಡ್ತೀನಿ ನಾನು, ಅದನ್ನು ಹೋಗಿಸ್ಕೊಂಡು ತೀರ್ತೀನಿ ಅಂಥೇಳಿ ಶಪಥ ಮಾಡಿದರು.
ಮನಿಯೊಳಗಿಂದ ಎದ್ದು ಹೊರಗೆ ಬರ್ಲಾಕ ಬರ್ವಾತು, ಅಷ್ಟು ದೊಡ್ಡ ಗಾಯ. ನೋಡಿದ್ರೆ ಅದು ಯಾರು ನೋಡಿದ್ರು ಅದನ್ನ ಹೇಸಿಗೆ ಪಟ್ಕೋಬೇಕು, ಅಷ್ಟು ದೊಡ್ಡ ನೋವಾಗಿಬಿಟ್ಟೈತಿ. ಏಕಾಏಕಿ ಒಂದು ದಿವಸದೊಳಗೆ ಹಿಂಗೆಂಗ ಆಯ್ತದು, ಹಿಂಗ ಆಗುದಿಲ್ಲ ಅಂಥೇಳಿ ಜನರು ಮಾತಾಡೋರು. ಆದರೂ ಕೂಡ ನಾಗಲಿಂಗಜ್ಜವರ ಶಕ್ತಿ ಅರಿವಿತ್ತು ನೋಡ್ರಿ ಅವ್ರಿಗೆ. ಇದರಿಂದ ಏನೋ ಒಂದು ಮಾರ್ಮಿಕವಾದ ಗುಟ್ಟು ಇರಬೇಕು, ಅದಕ್ಕೆ ಹಿಂಗಾಗಿತ್ತಿದು, ಇಲ್ಲ ಅಂದ್ರೆ ಹಂಗೆ ಆಗೋದಿಲ್ಲ ನಾಗಲಿಂಗಜ್ಜವ್ರಿಗೆ, ಏನೋ ವಿಶೇಷವಾದಂಥದ್ದು ಒಂದು ಕೆಲಸ ನಡೀದಿರಬೇಕು ಅಂಥೇಳಿ ಸ್ವಲ್ಪ ಜನಕ್ಕೆ ಅರ್ಥ ಆಗಿತ್ತು. ಹೀಗಿದ್ದಾಗ ನಾಗಲಿಂಗ ಮಹಾಸ್ವಾಮಿಗಳು ನೋಡ್ರಿ, ಅವ್ರ ಮನ್ಯಾಗಿಂದ ಕುಂಟ್ಕೋತ ಕಾಲು ಎಳ್ಕೋತ ಬರಾಕತ್ರು. ಹೆಜ್ಜೆ ಇಡಾಕ ಬರ್ವಾತು, ಕಾಲು ಊರ್ಲಿಕ್ಕೆ ಬರ್ವಾತ. ಅದನ್ನ ಆ ನಾಯಿಗಳಿಗೆ ಯಾರಾದರೂ ಕಲ್ಲು ಒಗದ್ರ ಬಡದ್ರ ಹೆಂಗ ಕಾಲು ಎಳ್ಕೊಂತ ಹೊಕ್ಕಾವಲ್ಲ, ಆ ರೀತಿ ನಾಗಲಿಂಗಜ್ಜವರು ಒಂದು ಕಾಲು ಮತ್ತು ಕೈಯೊಳಗೆ ಏನು ಕೋಲಿತ್ತು ಅದನ್ನ ಊರೂರಿ ಕಾಲನ್ನ ಎ ಎಳಿತಿದ್ರು ರೋಡ್ ಮ್ಯಾಗ, ರಸ್ತೆ ಮ್ಯಾಗ ಎಳ್ಕೊಂತ ಎಳ್ಕೊಂತ ಬರೋವ್ರ ಕಾಲು. ಅದ್ರೊಳಗೆ ಏನೂ ಸತ್ವ ಇಲ್ಲ, ಅದು ಕಾಲು ಸತ್ತ ಹೋಗೈತಿ ಅನ್ನೋ ರೀತಿ. ಹಂಗ ಎಳ್ಕೊಂತ ಎಳ್ಕೊಂತ ಎಲ್ಲಿಗೆ ಬಂದ್ರು ಅಂತಂದ್ರೆ, ಆ ಊರೊಳಗೊಬ್ಬ ಕಮ್ಮಾರಿದ್ದ, ಕೊಲ್ಮಿ ಒಳಗ ಕಬ್ಬಿಣ ಕೆಲಸ ಮಾಡವ ಕಮ್ಮಾರ, ವೀರಪ್ಪ ಕಮ್ಮಾರ ಅಂತ ಹೇಳಿ ಅವ್ರ ಹೆಸರು. ಆ ವೀರಪ್ಪನ ಮನೆಗೆ ಬಂದ್ರು. ವೀರಪ್ಪ ನೋಡ್ರಿ ಎಲ್ಲ ಕಿಚ್ಚ ಹಾಕ್ಯಾನ, ಬೆಂಕಿ ಹಾಕ್ಯಾನ, ಅದಕ್ಕೆ ಗಾಳಿ ಕುಟ್ಕೊಂತ ಆ ಕಬ್ಬಿಣದ ಕುರುಪಿ, ಕೊಡಗೋಲು, ಕೊಡ್ಲಿ ಅಂಥವೆಲ್ಲ ಏನಿರ್ತಾವಲ್ಲ ರೈತರಿಗೆ ಬೇಕಾಗಿಂಥ ವಸ್ತು, ಅವನು ಮಾಡೋದು ಅದು ಕೆಲಸ, ಅದನ್ನ ಮಾಡ್ಕೊಂತ ಕುಂತಿದ್ದವ. ನಿಗಿ ನಿಗಿ ಕ್ಯಾಂಡ, ನಿಗಿ ನಿಗಿ ಕ್ಯಾಂಡಿತ್ತು ಭಯಂಕರ ಜೋರ. ಅದನ್ನು ಕಬ್ಬಿಣ ಎಲ್ಲ ಕಾಸಿ ಅದನ್ನು ಮೆತ್ತಗೆ ಮಾಡಿ ಸುತ್ತಿಗೆಯಿಂದ ಹೊಡ್ಯಾವ, ರಾಪ್ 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 ಅಂಥೇಳಿ ಸುತ್ತಿಗೆಯಿಂದ ಹೊಡ್ಯಾವ. ಈ ವೀರಪ್ಪ ಕಮ್ಮಾರನ ಮನೆಗೆ ಬಂದಂತಹ ನಾಗಲಿಂಗ ಮಹಾಸ್ವಾಮಿಗಳು ನೋಡ್ರಿ ಏನ್ ಮಾಡ್ರು, ಏನ್ ನಡ್ಸಿಪ್ಪ ವೀರಪ್ಪ ಅಂದ್ರು. ಬರ್ರಿ ಅಜ್ಜಾರ, ಏನಾಗ್ಬೇಕ್ರಿ ನಿಮ್ಗ, ಏನ್ ಮಾಡ್ಬೇಕು, ಏನ ಕೊರಿಪಿ, ಕೊಡ್ಲಿ, ಕುಡುಗೋಲು ಇಂಥವೆಲ್ಲ ಏನ್ರಿ ಬೇಕಾಗ್ಯಾವನ್ರಿ, ಮತ್ತು ನಿಮ್ಗೆ ಏನು ಮಾಡಿ ಕೊಡ್ಲಿ ಅಂತ ಹೇಳಿ. ಏನಿಲ್ಲ, ಮತ್ತು ನಂದು ಕಾಲಿದು ನೋಡ್ಲಿಕ್ಕತ್ತಿ ಇಲ್ಲ ಅಂತಂದ್ರು. ಅದನ್ನು ಸ್ವಲ್ಪ ಪಂಚಾಯತಿ ತೋರಿಸ್ರು, ಕಾಲೆಲ್ಲ ದೊಡ್ಡ ನೋವು. ವೀರಪ್ಪ ಗಾಬರಿ ಆದ, ಯಪ್ಪ ಎಷ್ಟು ದೊಡ್ಡ ನೋವಾಗೈತ್ರಿ, ಏನಾಗೈತಿ ಇದು, ಹೆಂಗೆ ಏನಿದು, ಇದನ್ನ ನಾರು ಹುಣ್ಣೋಯ್ತು ನಿನಗೆ ಗೊತ್ತಿಲ್ಲ ಏನೋ ಅಂತಂದ್ರು. ಅಲ್ರಿ ಅಪ್ಪರ, ಇಷ್ಟು ದೊಡ್ಡ ನೋವಾಗೈತಲ್ಲ, ಮತ್ತೆ ಹೆಂಗಿದು, ಹೆಂಗೆ ತಡ್ಕೊಂಡೇರಿ ನೀವು ಇದನ್ನ?
ಇಂಥ ದೊಡ್ಡ ದೊಡ್ಡ ನೋವಾಗೈತಿ ಮತ್ತಿದು ನರಕ ಯಾತನೆ ಅನುಭವಿಸ್ಬೇಕು ನೀವು. ಅಂಥದ್ರೊಳಗ ನಕ್ಕೊಂತ ಮಾತಾಡ್ಕೊಂತ ಹಿಂಗ ಕಾಲು ಎಳ್ಕೊಂತ ಬರಾಕತ್ತೀರಿ, ನಿಮ್ಗೆ ತ್ರಾಸದು ಆಗೈತೋ ಇಲ್ಲೋ ಅಂತ. ಮತ್ತ ತ್ರಾಸ ಆಗೈತಿ ಅಂತ ಹೇಳಿ ನಿನ್ನ ಹತ್ತಿಗೆ ಬಂದೇನೆ ಅಂದ್ರ ಅವ್ರು. ಹಾ, ತ್ರಾಸ ಆಗೈತಿ ಅಂದ್ರ ಮತ್ತ ನಾ ನಾ ಏನ್ ಮಾಡ್ರಿ, ನನಗೇನ್ ಮಾಡಕ್ ಸಾಧ್ಯತೆ? ಯಾವ್ದಾರೆ ಪಂಡಿತರ ಕಡೆ ಹೋಗಿ ನಾಟಿ ಔಷಧ ಅದು ಇದು ಏನ್ರ ತಗೋಬೇಕಿಲ್ಲ, ಮತ್ ನೀವು ಅದಕ್ಕೆ ಔಷಧಿ ಏನ್ರ ಮಾಡ್ಕೊಂಡು ಕಡಿಮೆ ಮಾಡಿಸ್ಕೋರಿ, ನನ್ನ ಹತ್ತಿಗೆ ಬಂದ್ರ ಏನ್ ಆಗೋದೈತ್ರಿ ಅಂದ್ರ ಅವ್ರು. ಏನ್ ಆಗಬೇಕಲ್ಲ ಅದೆಲ್ಲ ನಿನ್ನ ಕೈಲೇನ ಆಗೋದೈತಿ, ಅದಕ್ಕೆ ನೀನು ಹುಡ್ಕೊಂಡು ಬಂದನಿ. ಆಯ್ತು ಹೇಳ್ರಿ ಮತ್ತ ಏನಾಗಬೇಕು? ಇಲ್ಲ, ನೀ ಹೆಂಗಿದ್ರು ಅವು ಕಬ್ಬಣ ಏನ್ ಕಾಸಕತ್ತಿಲ್ಲ, ಅವನ್ ಸ್ವಲ್ಪ ತೆಗಿ, ಅವನ ತೆಗೆದು ಪಕ್ಕಕ್ಕಿಡು, ಬಾಜು ಇಡು ಅವನ್ನೆಲ್ಲ. ಮತ್ ನಾ ಏನ್ ಮಾಡ್ತೀನಿ ಅಂತಂದ್ರೆ, ಆ ನಿಂದೇನು ಬೆಂಕಿ ಕೆಂಡ ಐತ್ಲ, ಆ ಕೆಂಡದೊಳಗೆ ಕಾಲು ಹಾಕಿ ಮಲ್ಕೊಂಡ್ಬಿಡ್ತನು. ನೀನು ದೊಡ್ಡದ ಏನ್ ಹೆಂಗಿದ್ರು ಸುತ್ತಿಗೆ ತೊಗೊಂಡಿದಲ್ಲ, ಅದನ್ನ ತೊಗೊಂಡ ನನ್ನ ಕಾಲ ಮ್ಯಾಗ ರಪ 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 ಹೆಂಗ ಕಬ್ಬಣ ಕಾದಾಗ ಬಡಿತಿಲ್ಲ ಹಂಗ ಬಡಿಪ ಅಂದ್ರು. ವೀರಪ್ಪ ಕಮ್ಮಾರ್ಗಂತೂ ಬೆವರ ಎಳಿತ್ರಿ. ಏನೋ ಇಂಥ ಕಾಲನ್ನ ಬೆಂಕಿ ಇದ್ರೊಳಗಿಟ್ಟ ಅದನ್ನ ಕಾಯಿಸಿ ನಾನು ಬಡಿಬೇಕಾ, ನನ್ನ ಕೈಲಿ ಆಗುದಿಲ್ರಿ, ಏನ್ ಮಾತಾಡಕತ್ತೀರಿ ಅಪ್ಪರ ಅಂದ್ರ. ನಿನ್ನ ಕೈಲಿ ಆಗತೈತೋ ವೀರಪ್ಪ, ಇದನ್ನ ನೀ ಮಾಡಿದ್ರನ ಆಗೋದು, ಇದಕ್ಕ ಇದ ಮದ್ದು, ಭಾಳ ಕಾಡ್ಲಿಕ್ಕತ್ತೈತಿ ಸೊಳೆ ಮಗಂದಿದು ಅಂತ ಹೇಳ್ಯಾನವ್ರು. ಬೈಯಾರವ್ರು, ಯಾವುದೇ ಮುಲಾಜಿಲ್ಲ, ನಾಗಲಿಂಗ ಮಹಾಸ್ವಾಮಿಗಳು ಭಾಳಷ್ಟು ಬೈಯವ್ರು. ಭಾಳ ಕಾಡ್ಲಿಕ್ಕತ್ತೈತಿ ಸೊಳೆ ಮಗಂದಿದು, ಇದನ್ನ ಬರಬ್ಬರಿ ಅದಕ್ಕೆ ಶಾಸ್ತಿ ಆಗಬೇಕು, ತಕ್ಕ ಶಾಸ್ತಿ ಆಗ್ಬೇಕಂದ್ರ ಇದನ್ನ ಕೆಂಡದಾಗ ಬಗಿಲಾಕ್ಬೇಕು ಕಾಲ, ಅಂದ್ರ ಬರಬ್ಬರಿ ಆಗೋದು ಅಂದ್ರ. ವೀರಪ್ಪಗ ನೋಡ್ರಿ ಇದನ್ನೆಲ್ಲ ಕೇಳಿ ಒಂದ್ ರೀತಿ ವಿಚಿತ್ರ ಅನಿಸಿದ್ರು ಕೂಡ ಗಾಬರಿ ಆಯ್ತು. ಕಾಲ ಕಿಚನಾಗಿಟ್ರ ಎಂದ್ರೆ ಉಳಿತೈತಿ, ಅದು ಸುಟ್ಟ ಅದೆಲ್ಲ ಇದನ್ನ ಆಗಿ ಬಿಡೋದು, ನನ್ನ ಕೈಲಿ ಆಗುದಿಲ್ರಿ ಅಪರಾನು, ನೀವೇನ ಮಾಡ್ರಿ ನನ್ನ ಕೈಲಿ ಆಗುದಿಲ್ಲ, ನನಗೆ ಗಾಬರಿ ಆಕೈತಿ, ಇಂಥದೆಲ್ಲ ಬ್ಯಾಡ್ರಿ. ಬ್ಯಾಡ ಅಂದ್ರೆ ನೀ ಇಲ್ಲಿದ್ ಹೇಳಂದ್ರ ಅವ್ರು ನಾಗಲಿಂಗ ಮಹಾಸ್ವಾಮಿಗಳು, ನೀ ಯಾಕೆ ಕುಂತಿದಲ್ಲ ಇಲ್ಲಿದ್ ಹೇಳ, ನೀವು ನಿನ್ನ ಕೈಲಿ ಆಗುದಿಲ್ಲ ಅಂದ್ರೆ ಎಂತಾವ್ ಇದೆಯೋ ತಾ ಇಲ್ಲ ಅದನ್ನ ಸುತ್ತಿಗೆ ಅಂದ್ರು. ತಾವ ವೀರಪ್ಪನ ಕೈಯಾಗಿಂದು ದೊಡ್ಡ ಸುತ್ತಿಗೆ ಏನಿತ್ತು ಹ್ಯಾಮರ್, ಆ ಸುತ್ತಿಗೆಯನ್ನ ತಗೊಂಡು ತಮ್ಮ ಅದೇನ ಮ ಇದನ್ನ ಉಟ್ಕೊಂಡಿದ್ರಲ್ರಿ, ಶಲ್ಯ ಉಟ್ಕೊಂಡಿದ್ರು, ಪಂಚೆ ಉಟ್ಕೊಂಡಿದ್ರು, ಆ ಪಂಚನೆಲ್ಲ ಮ್ಯಾಗ ಕಟ್ಕೊಂಡ್ರ ಅದನ್ನ ಎತ್ತಿ ಮ್ಯಾಗ ಎತ್ತಿ ಅದನ್ನ ಆ ಕಾಲನ್ನ ಆ ಕಿಚ್ಚದಾಗ ಇಟ್ಬಿಟ್ರು. ಕಿಚ್ಚದಾಗ ಇಟ್ರು ಜೋರಂಗೆ ಅದು ಗಾಳಿ ಬೀಸೋದು ಇರ್ತೈತಲ್ರಿ, ಗಾಳಿ ಹಾಕೋದು ಅದಕ್ಕೊಂದು ಹಗ್ಗ ಇರ್ತೈತಿ, ಅದನ್ನ ಜೋರ್ಲೆ ಎಳಿಲಾಕ ಚಾಲೂ ಮಾಡ್ರು. ಜೋರ್ ಗಾಳಿ ಬತ್ತಂದ್ರ ಬೆಂಕಿ ಹೆಚ್ಚು ಹೆಚ್ಚು ಉರಿತೈತಿ ಅದು. ಅದನ್ನ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗ್ತೈತಿ.
ಆ ಹಗ್ಗದಿಂದ ಜೋರಂಗೆ ಅದಕ್ಕೆ ಗಾಳಿಯನ್ನ ಊದುವಂತ ಕೆಲಸ, ಹಗ್ಗದಿಂದ ಅದನ್ನ ಇದನ್ನ ಮಾಡೋರು ಜಗ್ಗವ್ರು, ತಾವೇ ಜಕ್ಕೊಳ್ಳೋರು. ಅದು ನೋಡ್ರಿ, ಗಾಳಿಯನ್ನ ಊದುವಂಥದ್ದು ಹಿಂದೊಂದು ಇದನ್ನ ಇರ್ತೈತೆ, ಅದಕ್ಕೆ ಗಾಳಿ ಬರ್ಲಾಕ ಅಂತ ಹೇಳಿ ಆ ಉಪಕರಣದಿಂದ ಜೋರಂಗೆ ಆ ಕೆಂಡದೊಳಗೆ ಗಾಳಿ ಬರ್ಲಾಕ ಚಲೋ ಆಯ್ತು. ಬುಸ್ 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 ಅಂತ ಹೇಳಿ ಆವಾಜ್ ಬರೋದು. ಅಷ್ಟು ಜೋರ ಬೆಂಕಿ ಹಾಕಿರು. ಇದ್ದಿ ತಗೊಂಡ್ ಬರೋಗೋ ವೀರಪ್ಪ. ಅವ ಇಡ್ಲಿ ತಗೊಂಡು ಬಂದ, ಇಡ್ಲಿ ಎಲ್ಲ ತಂದ ಆ ಕಿಚ್ಚದ ಹಾಕಿದ. ಬಹಳ ದೊಡ್ಡ ಕಿಚ್ಚ ರೆಡಿ ಆಯ್ತು. ಈ ಹೆಂಗ ದೇವಸ್ಥಾನದೊಳಗ ಅಗ್ನಿ ಪ್ರವೇಶ ಮಾಡಿ ಕಿಚ್ಚದಿಂದ ಓಡ್ಕೊಂತ ಹೋಗೋದೆಲ್ಲ ನೀವು ನೋಡ್ಯಾರ, ಕಿಚ್ಚ ಎಲ್ಲ ರೆಡಿ ಮಾಡ್ತಾರ ಹಂಗ. ಆ ರೀತಿ ಸ್ವಲ್ಪ ದೊಡ್ಡದಾದ ಕಿಚ್ಚನ್ ರೆಡಿ ಮಾಡಿ ಅವ್ರ ಕಾಲನ್ನು ಒಳಗೆ ಹಾಕಿ, ಪೂರ ಕಾಲನ್ನು ಒಳಗೆ ಹಾಕಿಬಿಟ್ರು. ಅದ್ರ ಮ್ಯಾಗ ಏನು ಪಕ್ಕದಾಗ ಬಿದ್ದಿತ್ತಲ್ರಿ ಬೆಂಕಿ, ಅವು ಇದ್ದಲುಗಳು, ಅದನ್ನೆಲ್ಲ ಬೆಂಕಿಯನ್ನೆಲ್ಲ ತೊಗೊಂಡ ತಮ್ಮ ತೊಡಿ ಮ್ಯಾಗ ಎಳ್ಕೊಲಕತ್ರು. ಕೈಯೊಳಗೊಂದು ಚಪಕಡಲಿ ಇರ್ತದ ನಾಗಲಿಂಗ ಮಹಾಸ್ವಾಮಿಗಳಿಗೆ. ಆ ಕೊಡ್ಲಿಯಿಂದ ಎಲ್ಲ ಬೆಂಕಿ ತೊಂತೊಂದು ತೊಂತೊಂದು ತಮ್ಮ ತೊಡಿ ಮ್ಯಾಗ ಸರಿಸಿರು. ಅದನ್ನ ತೊಡಿ ಮ್ಯಾಗ ಸರಿಸಿರು. ಇದನ್ನೆಲ್ಲ ಜನ ನೋಡ್ಲಿಕ್ಕತ್ತಾರ, ಗಾಬರಿ ಆಗ್ಲಿಕ್ಕತ್ತೈತೆ ಅವ್ರಿಗೆ. ಯಾಕೆ ಹಿಂಗೆ ಮಾಡಕತ್ತಾರ ಇವರು, ಏನಾರೇ ಆಗಿತ್ತು ಏನು, ಮತ್ತೆ ಎಲ್ಲ ಕೂಡಿ ನಮ್ಮ ಮ್ಯಾಗ ಬಂದಿತ್ತು ಅಂತ ಹೇಳಿ ವೀರಪ್ಪ ಕಮ್ಮಾರನು ಗಾಬರಿ ಆಗವ. ಅದ್ರ ಜೊತೆ ಅಲ್ಲಿದ್ದಂತಹ ಜನ ಎಲ್ಲ ಕೂಡ ಗಾಬರಿ ಆಗ್ಬಿಡ್ತು. ಬ್ಯಾಡ್ರಿ ಅಪ್ಪಾರ, ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ, ಕಾಲು ನಿಮ್ದು ಸುಟ್ಟ ಇಲ್ಲೇ ಸುಟ್ಟ ಕಟ್ಟಾಗಿ ಹೋಗಿತ್ತು, ಸಂಪೂರ್ಣವಾಗಿ ಕಾಲು ಕಳ್ಕೋಬೇಕಾಗೈತ್ ನೀವು, ಮತ್ತೆ ಇದೆಲ್ಲ ಹಿಂಗ್ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳಿ ಜನನವ್ರು. ಏ ಸುಮ್ನೆಲ್ರಲ್ಲೇ ಮಕ್ಕಳ್ರೆ, ಯಾಕೆ ಮಾತಾಡ್ತೀರಿ ಅಂತ ಹೇಳಿ ನಾಗಲಿಂಗ ಜೋರ ಶೆಟ್ಟಿಗರು. ಏನ ಗಾಳಿ ಬರ್ತಿತ್ತು ಬುಸ್ ಬುಸ್ ಅಂತ ಹೇಳಿ ಬೆಂಕಿ ಹಂಗ ಜೋರಂಗೆ ಬೆಂಕಿ ಬ ಕೆನ್ನಾಲಿಗೆ ಅವರು ತೊಡಿಗೆ ಅದು ಬಡಿತಿತ್ತು ಬೆಂಕಿ ಕೆನ್ನಾಲಿಗೆ. ಮತ್ತ ಮೈ ಮ್ಯಾಗೆಲ್ಲ ಇದ್ಲ ಎಲ್ಲ ಇದ್ದಲುಗಳನ್ನೆಲ್ಲ ತಗೊಂಡು ಆ ತೊಡಿ ಮ್ಯಾಗ ಹಾಕೊಂಡ್ ಬಿಟ್ಟಾರ. ಇಡೀ ತೊಡಿಯನ್ನ ಆ ತೊಡೆ ಮೊಳಕಾಲದವರೆಗೂ ಕೆಂಪಗೆ ಅದನ್ನ ಕಾಯಿಸ್ಬಿಟ್ರು. ಕೆಂಪಗೆ ಕಾಸಕತ್ರು. ಕಾಸಿದ ಕೂಡ್ಲೆ ಅಲ್ಲಿ ದೂರ ನಿಂತವ್ರಿಗೆಲ್ಲ ಏನ್ ಅನ್ಸಕತ್ತು, ಕಬ್ಬಿಣ ಕಾದಾಗ ಹೆಂಗ ಕೆಂಪು ಕಾಣಿಸತ್ತಲ್ರಿ ಹಂಗ ಇವ್ರ ತೊಡಿ ಎಲ್ಲ ಕೆಂಪು ಕಾಣಿಸಕತ್ತು. ಕೆಂಪು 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 ತೊಡಿ ಎಲ್ಲ ಕೆಂಪು ಲಾಲಾಯ್ತು. ಅಲ್ಲಿದ್ದ ಆ ಸುತ್ತಿಗೆಯನ್ನು ಇಸ್ಕೊಂಡಿದ್ರು ವೀರಪ್ಪನ ಕಡೆ. ಆ ಸುತ್ತಿಗೆಯನ್ನು ತಗೊಂಡು ತಮ್ಮ ತೊಡಿ ಮ್ಯಾಗ ತಾವು ಒಂದು ರಪ್ಪ ತಗೊಂಡು ಹೊಡೆದ್ಬಿಟ್ರು. ರಪ್ಪತ ಏನು ಹೊಡೆದ್ರಲ್ಲ ಅದು ಠಣ್ ಅಂತ ಆವಾಜ್ ಬಂತು ನೋಡ್ರಿ. ಚರ್ಮದ ಮ್ಯಾಗ ಯಾರ ಯಾರಾದರೂ ಸುತ್ತಿಗೆಯಿಂದ ಬಡದ್ರ ಠಣ್ ಅಂತ ಎಂದು ಆವಾಜ್ ಬರುದಿಲ್ಲ. ಅಂತದ್ರೊಳಗೆ ಬೆಂಕಿಯಾಗ ಇವ್ರ ಕಾಲು ಹಾಕ್ಯಾರ, ಮೈ ಮ್ಯಾಗೆಲ್ಲ ಕಿಚ್ಚ ಹಾಕೊಂಡಾರ, ಬೆಂಕಿ ಹಾಕೊಂಡಾರ. ಮತ್ತ ಅದನ್ನ ತಗೊಂಡ ಸುತ್ತಿಯಿಂದ ಬಿಡ್ಯಾಕತ್ತಾರ, ಠಣ್ ಠಣ್ ಅಂತ ಆವಾಜ್ ಬರಾಕೈತಿ. ಠಣ್ ಠಣ್ ಅಂತ ಹೇಳಿ ಆವಾಜ್ ಏನು ಬರಾಕೈತಲ್ಲ, ಜನರು ಗಾಬರಿ ಆಗ್ಬಿಟ್ರು.
ಇವರು ಸಾಮಾನ್ಯ ಪುರುಷರ ಅಲ್ಲಿ ಇವರು, ಇಂಥವ್ರು ನಾವು ಎಲ್ಲಿ ನೋಡಿಲ್ಲ. ಮತ್ತು ಇಂಥವ್ರ ದರ್ಶನ ನಮಗಾಗೈತೆ ಅಂದ್ರೆ ನಾವು ಎಷ್ಟು ಪುಣ್ಯವಂತರು. ಇಂಥ ಲೀಲಾ ಪುರುಷ, ಮಹಿಮಾ ಪುರುಷ ನಮ್ಮ ಭಾಗದೊಳಗೆ ಸಂಚಾರ ಮಾಡ್ಕೊಂತ ಅದಾನಲ್ಲ ಅಂಥೇಳಿ ಜನರಿಗೆ ಅದೊಂದು ರೀತಿಯ ಸಂತೋಷನೂ, ಮತ್ತು ಆ ಏನು ವಿಸ್ಮಯ ನೋಡ್ತಿದ್ದ ಜನ ಬಿಟ್ಟ ಕಣ್ಣ ಬಿಟ್ಟಂಗ ನೋಡ್ತಿತ್ತು, ಇನ್ನು ಮುಂದೆ ಏನಾಕೈತಿ ಏನಾಕೈತಿ ಅಂತ ಹೇಳಿ. ಆ ಕಿಚ್ಚದಾಗಿನ ಕಾಲು ತಗೊಂಡ್ರು, ಕಾಲು ತೆಗೆದು ಪಕ್ಕಕ್ಕಿಟ್ಟು ಸುತ್ತಿಗೆಯಿಂದ ಎಷ್ಟು ಸಾಧ್ಯ ಐತೋ ಅಷ್ಟು ಠಣ್ಣ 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 ಅಂತ ಬಡದ ಬಡಿಯವ್ರು. ಸಾರ್ಲೆ ಸುಳಿ ಮಕ್ಕಳ ನೀವು ಅಂತ ಹೇಳಿ, ಸಾರ್ಲೆ ಸುಳಿ ಮಕ್ಕಳ ಅನ್ನೋರು. ಯಾರಿಗೆ? ಆ ನಾರು ಹುಣ್ಣಿನೊಳಗೆ ಹುಳ ಆಗಿದ್ದು ರೀ, ಹುಳ ಹುಳ ಬುಚಾಡಿಸಿದ್ದು. ಆ ಸತ್ತ ಪ್ರಾಣಿ ಹೆಂಗ ರಸ್ತೆ ಮ್ಯಾಗದ ಬಿದ್ದಾಗ ಅದ್ರ ಹೊಟ್ಟೆಯಾಗಿಂದು ಹುಳ ನೊಣ ಅವು ಇವು ಅಂಥವೆಲ್ಲ ಬರ್ತಿರ್ತಾವಲ್ಲ, ಹಂಗ ಅಷ್ಟು ಹುಳ ಆಗಿತ್ತ ಆ ತೊಡೆಯೊಳಗೆ. ನೀವೆಲ್ಲ ಸಾಯಿರ್ಲೆ ಮಕ್ಕಳೇ ಅಂತ ಹೇಳಿ ಜೋರ್ ಹಂಗೆ ತೊಡಿಗೆ ಬಡದ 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 ಅದನ್ನ ಕೆಂಪಂಗೆ ಕೆಂಡದ ರೀತಿ ಅದನ್ನ ಕಾಯಿಸ್ಬಿಟ್ಟಿದ್ರು ನೋಡ್ರಿ ತೊಡಿ. ಇದೆಲ್ಲ ಇದು ಇದನ್ನ ಒಂದ್ ರೀತಿ ಹೇಳ್ಬೇಕಾದ್ರ ಒಂದ್ ರೀತಿ ಮೈ ರೋಮಾಂಚನ ಆಕೈತಿ. ಹೆಂಗಾಗಿರ್ಬೋದು ಇದೆಲ್ಲ, ಇದೆಲ್ಲ ಹಂಗ ನಡೆದಿರ್ಬೋದು ಇದೆಲ್ಲ. ಇಂಥ ಶಕ್ತಿವಂತರು ಮಹಿಮಾ ಪುರುಷರು ಭೂಮಿ ಮ್ಯಾಗ ಇದ್ರ ಅಂತ ಹೇಳಿ ಅನ್ನೋದ ಒಂದು ಒಂದು ವಿಚಿತ್ರ ಇದು. ಇದೆಲ್ಲ ಹೆಂಗ್ ಸಾಧ್ಯತೆ ಅಂತವ್ರೆಲ್ಲ ಇದ್ರನ್ನ ಭೂಮಿ ಮ್ಯಾಗ ಅಂತ ಹೇಳಿ. ಮತ್ತು ಅವ್ರ ಚರಿತೆಯನ್ನ ನಾವು ಹೇಳಕತ್ತೀವಿ, ನಮಗೆ ಹೆಂಗಾಕೈತಿ. ಇದನ್ನ ಕಣ್ಣಾರೆ ನೋಡಿರುವಂಥ ಜನರಿಗೆ ಹೆಂಗಾಗಿರ್ಬಾರ್ದು, ಅವ್ರು ಎಷ್ಟು ದಿಗ್ಭ್ರಾಂತ ಆಗಿರ್ಬಾರ್ದು. ಅಂತ ಮಹಿಮಾಶಾಲಿಗಳು ಇದ್ರು ನೋಡಿ ನಾಗಲಿಂಗ ಮಹಾಸ್ವಾಮಿಗಳು. ಠಣ್ಣ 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 ಅಂತ ಹೇಳಿ ಬಡದ್ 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 ಬಡದನ್ನ ಕಾಲು ಹೊರಗೆ ತೆಗೆದು ಅದ್ರ ಮ್ಯಾಗ ಆ ಪಕ್ಕದಾಗ ನೀರಿದ್ವಲ್ರಿ, ಆ ನೀರು ತೊಂದು ತೊಡಿ ಮ್ಯಾಗ ಹಾಕಿಬಿಟ್ರು. ಕಾಯ್ದ ಕೆಂಪಣಗತೆ ಏನಾಗಿತ್ತಲ್ಲ ಅದು ಕಾಲು ತೊಡೆ ನೀರು ಹಾಕಿದ ಕೂಡಲೇ ಬಸ್ ಅಂತ ಹೇಳಿ ನೀರೆಲ್ಲ ಆವಿಯಾಗಿ ಆ ಕಾಲು ತಂಪಾಯ್ತು, ತಣ್ಣಗಾಯ್ತು ತಣ್ಣಗಾಯ್ತು. ನಾಗಲಿಂಗ ಸ್ವಾಮಿಗಳು ಎದ್ದು ನಿಂತರು ಎದ್ದು ನಿಂತರು. ಅದೇನು ಪಂಚೆ ಉಟ್ಕೊಂಡಿದ್ರ ಅದನ್ನೆಲ್ಲ ಝಾಡಿಸ್ಬಿಟ್ರು. ತೊಡಿ ಎಲ್ಲ ತ ಎತ್ತಿ ನೋಡ್ರು, ಕಾಲು ಮೊದಲು ಹೆಂಗಿತ್ತಲ್ಲ ಹಂಗೆ ಆಗಿಬಿಟ್ಟದ. ಕಾಲು ಮೊದಲು ಹೆಂಗಿತ್ತಲ್ಲ ಹಂಗೆ. ವೀರಪ್ಪ ಬಹಳ ಶಕ್ತಿ ಐತ್ ನೋಡ್ಲೆ ಈ ಬೆಂಕಿಯೊಳಗ. ಮಾಡಿದ ಪಾಪಕರ್ಮಗಳನ್ನೆಲ್ಲ ಸುಟ್ಟು ಒಗಿತೈತಿ ನೋಡಿ ಇದು ಬೆಂಕಿ. ಅಷ್ಟು ಅದ್ಭುತವಾದ ಬೆಂಕಿ. ಬೆಂಕಿ ವರ್ಣನೆ ಮಾಡ್ತಾರ ನೋಡ್ರಿ. ತಮ್ಮೊಳಗಿರುವಂತಹ ಶಕ್ತಿ ಯುಕ್ತಿಗಳಿಂದ ಹಿಂಗಾಗೈತಿ ಅಂತ ಹೇಳಿ ಹೇಳಿದವರಲ್ಲವರು. ಪ್ರಕೃತಿಯೊಳಗಿರುವಂತಹ ಏನು ಪಂಚಮಹಾಭೂತಗಳದಾವು ಇವರನ್ನ ಹೊಗಳ್ತಿದ್ರು.
ಇವೆಲ್ಲ ನೋಡ್ರಿ, ಪ್ರಕೃತಿ ನಮಗೆ ಸಾಕಷ್ಟು ಕೊಟ್ಟೈತಿ. ಪುಕ್ಕಟೆಯಾಗಿ ನಮ್ಗೆ ಗಾಳಿ ಸಿಗ್ತೈತಿ, ಆಕ್ಸಿಜನ್. ಆರಾಮಿಲ್ದಾಗ ಒಂದು ಸಿಲಿಂಡರ್ ಆಕ್ಸಿಜನ್ ಹಚ್ಚಿದ್ರೆ ಎಷ್ಟೋ ಸಾವಿರಾರು ರೂಪಾಯಿ ಖರ್ಚಾಗ್ತೈತಿ. ಆದ್ರೆ ದಿನಾಲು ಯಾವುದೇ ಖರ್ಚಿಲ್ಲದ ನಾವು ಎಷ್ಟು ವರ್ಷ ಬದುಕ್ತೀವಿ ಅಲ್ಲಿವರೆಗೂ ನಿರಂತರವಾಗಿ ಆ ಪ್ರಾಣವಾಯು ನಮ್ಗೆ ಪುಕ್ಕಟೆಯಾಗಿ ಸಿಗ್ತೈತಲ್ರಿ. ಬದುಕಲಾಕ ನೀರು ಸಿಗ್ತೈತಿ, ಅಡಿಗೆ ಮಾಡ್ಕೊಂಡು ತಿನ್ಲಾಕ ಅಗ್ನಿ ದೇವ ಅದಾನ, ಭೂಮಿ ತಾಯಿ ಅದಾಳ, ಸೂರ್ಯ ಚಂದ್ರಾದಿಗಳು ಶಕ್ತಿಯನ್ನ ಭೂಮಿಗೆ ಒದಗಿಸ್ತಾರೆ. ಇಂಥ ಎಲ್ಲ ಪಂಚಮಹಾಭೂತಗಳು ನಮಗೆ ಎಷ್ಟು ಸಹಕಾರಿಯಾಗ್ಯಾವ. ಈ ದೇಹ ಪ್ರಕೃತಿಯಿಂದ ಬಂದದ್ದು, ಪ್ರಕೃತಿಯೊಳಗ ಹೋಗೋದು. ಅದಕ್ಕೆ ಹಿರಿಯರು ಅಂತಿದ್ರು, ಎಲ್ಲರೇ ನೀವು ಮುಂಜಾನೆ ಎದ್ದು ಕೂಡ್ಲೆ ಅದು ನೋಡ್ರಿ ಈಗ ಎದ್ರೆ ಅಂತ ಕೇಳ್ತಾರ. ಬಹಳ ದಿವಸ ಭೇಟಿ ಆದ ನಂತರ ಹೆಂಗೈತ್ರಪ್ಪ ನಿಮ್ಮದ ಪ್ರಕೃತಿ ಅಂತ ಕೇಳ್ತಾರ ಅವರು. ಹೆಂಗೈತಪ್ಪ ನಿಮ್ಮ ಪ್ರಕೃತಿ ಅಂತಂದ್ರ ನಮ್ಮ ದೇಹದ ಒಳಗಿರುವಂತಹ ಪ್ರಕೃತಿ. ನಾವು ಪ್ರಕೃತಿಯೊಳಗೋ ಪ್ರಕೃತಿಯೇ ನಮ್ಮೊಳಗೋ. ಈ ವಿಶ್ವದೊಳಗ ಈ ಏನು ಪ್ರಪಂಚ ಅಂತ ಕರಿತಲ್ಲ, ಇಲ್ಲಿ ಈ ವಿಶ್ವದೊಳಗೆ ಏನು ನಡೀತೈತಲ್ಲ ಅದು ನಮ್ಮ ದೇಹದ ಒಳಗೂ ನಡೀತಿರ್ತೈತಿ. ಯಾಕಂದ್ರೆ ನಾವು ಈ ಪ್ರಪಂಚದ ಒಂದು ಭಾಗ, ಈ ಪಂಚಮಹಾಭೂತಗಳ ಗಳಿಂದ ಕೂಡಿರುವಂತಹ ಒಂದು ಭಾಗ ನಾವು. ಹೊರಗೆ ಏನು ನಡೀತೈತಿ ಅದು ದೇಹದ ಒಳಗೂ ನಡೀತೈತಿ, ದೇಹದ ಒಳಗೆ ಏನು ನಡಿಲಾತತಿ ಅದು ಹೊರಗೂ ನಡೀತಿರ್ತೈತಿ. ಅದಕ್ಕೆ ಅದರಿಂದ ಪ್ರಕೃತಿಯಿಂದ ಹೊರತಾಗಿ ಯಾವ ಜೀವರಾಶಿಗಳು ಇಲ್ಲ, ಎಲ್ಲವೂ ಪ್ರಕೃತಿಯೊಳಗೆ. ಹೀಗಿದ್ದಾಗ ಆ ಕಾಲ ಏನ ಎಲ್ಲ ರೆಡಿ ಆಯ್ತಲ್ಲ, ಮೊದಲಿನ ಥರ ರೆಡಿ ಆಯ್ತಲ್ಲ, ಜನರು ಓಡಿ ಓಡಿ ಬಂದ್ರು. ಅಪಾರ ನಿಮ್ಮ ಕಾಲ್ ಹೆಂಗೈತ್ರಿ ತೋರ್ಸ್ರಿ ತೋರ್ಸ್ರಿ ಅಂತ ಆ ತೊಡಿ ನೋಡಕತ್ರು. ಎಲ್ಲ ಮೊದಲು ಹೆಂಗಿತ್ತು ಹಂಗಾರಿ ಕಾಲ, ಮೊದಲು ಹೆಂಗಿತ್ತಲ್ಲ ಹಂಗಾಗಿತ್ತು. ಅಲ್ರಿ ಅಪಾರ, ಎಷ್ಟೋ ತಕ ಬೆಂಕಿಯಾಗಿ ಇಟ್ಕೊಂಡು ಕೂತಿರಲ್ಲ, ನಿಮ್ಗೆ ಏನೂ ಆಗ್ಲಿಲ್ಲಲ್ರಿ, ನಾರು ಹುಣ್ಣು ಮಾಯಾಗಿ ಹೋಗಿಬಿಟ್ಟತಲ್ಲ, ಎತ್ತ ಎಂತಹ ಶಕ್ತಿವಂತರು ನೀವು, ನಿಮ್ಮನ್ನು ಪಡೆದ ನಾವೇ ಧನ್ಯರು ಅಂತ ಹೇಳಿ ಅಲ್ಲಿದ್ದ ಜನ ಎಲ್ಲ ನಾಗಲಿಂಗ ಮಹಾಸ್ವಾಮಿಗಳಿಗೆ ಜಯವಾಗಲಿ ಜಯವಾಗಲಿ ಅಂತ ಹೇಳಿ ಕೊಂಡಾಡ್ತಾ ಅವರ ಪಾದಕಮಲಗಳ ಮ್ಯಾಗ ಬಿದ್ದು ಅವರ ಆಶೀರ್ವಾದ ತಗೊಂಡ್ರು. ನೋಡ್ರಿ, ಈ ವಿಚಾರ ಏನಾಗಿತ್ತು, ಸುತ್ತಮುತ್ತಲು ಕೆಲವೊಂದಿಷ್ಟು ಗ್ರಾಮಗಳಿಗೆ ಹಬ್ಬಿ ಬಿಟ್ಟಿತ್ತು. ಸುತ್ತಮುತ್ತಲು ಗ್ರಾಮಗಳಿಂದ ನೋಡ್ರಿ ಈ ವಿಚಾರ ಒಬ್ರದ ಕಿವಿಯಾಗ ಮುಟ್ಟಿತಂದ್ರ ಆಯ್ತದು, ಎಲ್ಲಾರಿಗೂ ಅದ ಹಬ್ಕೊಂತ ಇರುದು. ಹೀಗಿದ್ದಾಗ ಕೆಲವೊಂದಿಷ್ಟು ಊರಿನ ಜನ ಎಲ್ಲ ಬಂದು ತಮಗಾದ ಅನುಭವಗಳನ್ನು ಹೇಳಕತ್ರು. ಯಮನೂರವ್ರು ಬಂದ್ರು, ಕುರುಹಟ್ಟಿ ಅವ್ರು ಬಂದ್ರು, ಕೊಣ್ಣೂರವ್ರು ಬಂದ್ರು, ಮತ್ತೆ ಕುರ್ತಕೋಟೆ ಅವ್ರು ಬಂದ್ರು. ಇವರೆಲ್ಲರೂ ಮಾತಾಡಕತ್ರು, ನಮ್ಮ ಊರಾಗ ನಾಗಲಿಂಗಜ್ಜೋರು ಹಿಂಗ್ ಮಾಡ್ಯಾರ ಅಂತ ಹೇಳಿ ಇವ್ರನ್ನವ್ರು, ನಮ್ಮೂರೊಳಗು ನಾಗಲಿಂಗಜ್ಜೋರು ಕುಲಿಮ್ಯಾಗ ಕಾಲ್ ಹಾಕಿ ಅದನ್ನ ಇದನ್ನ ಮಾಡ್ಕೊಂಡಾರ, ನಾರ್ ಹುಣ್ಣು ಕಡಿ ಮಾಡ್ಕೊಂಡಾರ ಅಂತ ಅವ್ರನ್ನವ್ರು. ಮತ್ತ ನಮ್ಮ ಊರಾಗ ಮಾಡ್ಕೊಂಡಾರತ್ ಇವ್ರು, ಅವ್ರ ಊರಾಗ ಮಾಡ್ಕೊಂಡಾರತ್ ಅವ್ರು. ಯಾವ್ಯಾವ ಊರಿಂದ ಜನ ಬಂದಿತ್ತಲ್ಲ ಆ ಊರಿನ ಜನ ಎಲ್ಲ ಮಾತಾಡಕತ್ರು. ಅಂದ್ರ ನಾಗಲಿಂಗ ಮಹಾಸ್ವಾಮಿಗಳು ಈ ಲೀಲೆಯನ್ನ ಒಂದೇ ಸಮಯಕ್ಕ ಈಗೇನು ಹೇಳಿನಲ್ಲ ಊರುಗಳು, ಈ ಎಲ್ಲಾ ಊರುಗಳಲ್ಲಿ ಲೀಲೆ ತೋರಿಸಿದ್ರು. ಯಾಕೆ ಹಿಂಗ ಇದು ಆಗಿತ್ತು ಅಂತಂದ್ರ ನಾರು ಹುಣ್ಣು ಅನ್ನುವಂತಹ ರೋಗ ಆ ಎಲ್ಲ ಗ್ರಾಮಗಳಿಗೆ ಹಬ್ಬಿತ್ತು. ಯಾವಾಗ ನಾಗಲಿಂಗ ಮಹಾಸ್ವಾಮಿಗಳು ಆ ಕಿಚ್ಚದೊಳಗ ಕಾಲು ಹಾಕಿ ಅದನ್ನ ಕೊಲುಮೆಯಿಂದ ಬಡದ ನಾರು ಹುಣ್ಣು ಹೋಗಿಸ್ಕೊಂಡ್ರು, ಇನ್ನ ಯಾವ್ಯಾವ ಊರಿಂದ ಜನ ಬಂದಿತ್ತಲ್ಲ ಆಯಾ ಊರಿನೊಳಗ ನಾರು ಹುಣ್ಣಿನಿಂದ ಯಾರು ಬಳಲ್ತಾ ಇದ್ರು ಅವರೆಲ್ಲರ ನಾರು ಹುಣ್ಣುಗಳು ಏಕಾಏಕಿ ಕಡಿಮೆ ಆಗಿಬಿಟ್ಟಿತ್ತು. ಏಕಾಏಕಿನ ಆಶ್ಚರ್ಯ ಏನೋ ಎಂಬಂತೆ ಎಲ್ಲರಿಗೂ ಏಕಾಏಕಿ ಕಡಿಮೆ ಆಗಿತ್ತು. ಇಂತಹ ವಿಚಿತ್ರ ಲೀಲೆಗಳವರು ನಾಗಲಿಂಗ ಮಹಾಸ್ವಾಮಿಗಳು. ಮತ್ತೆ ಅವ್ರು ಮಾಡುವಂತ ಲೀಲೆನೇ ವಿಚಿತ್ರ, ಅವ್ರು ಮಾಡುವಂತ ಲೀಲೆನೇ ವಿಚಿತ್ರ. ಅವರ ಇತಿಹಾಸವನ್ನ ಆ ನಾಗಲಿಂಗ ಮಹಾಸ್ವಾಮಿಗಳ ಮಠದವರೇ, ಅಂದ್ರೆ ನವಲಗುಂದ ನಾಗಲಿಂಗ ಸ್ವಾಮಿಗಳ ಮಠದ ಪ್ರಕಾಶನದಿಂದನ ಆ ಗ್ರಂಥ ಬಿಡುಗಡೆ ಆಗಿತ್ತು. ಆ ಗ್ರಂಥ ಒಮ್ಮೆ ನಾವು ಓದಿಬಿಟ್ರೆ ಜೀವನ ಪಾವನ್ ನೋಡ್ರಿ, ಅಷ್ಟು ಅದ್ಭುತವಾದ ಗ್ರಂಥ. ಏನವರು ಒಂದೊಂದು ಲೀಲೆಗಳು, ಒಂದೋ ಎರಡೋ, ಅವರು ಎಷ್ಟು ಸಾಧ್ಯ ಐತೋ ಅಷ್ಟು ಲೀಲೆಗಳನ್ನ ಇಲ್ಲಿ ಇದ್ರೊಳಗ ಅವರು ಉಲ್ಲೇಖ ಮಾಡಿ ಗ್ರಂಥ ಮಾಡ್ಯಾರ. ಇನ್ನೂ ನಮಗೆ ತಿಳಿಲಾರದ ಎಷ್ಟೋ ವಿಚಾರಗಳು ಆ ಅವಧೂತರ ಜೀವನದೊಳಗ, ಶರಣರ ಜೀವನದೊಳಗ, ಸಂತರ ಜೀವನದೊಳಗ ನಡೆದು ಹೋಗಿರ್ತಾವ ನಡೆದು ಹೋಗಿರ್ತಾವ. ಅವೆಲ್ಲವುಗಳನ್ನ ನಾವು ತಿಳ್ಕೊಲಿಕ್ಕೆ ಆಗುದಿಲ್ಲ. ಆದ್ರೆ ಕೆಲವೊಂದಿಷ್ಟು ಅವರ ಇತಿಹಾಸ ಇರುವಂತಹ ಗ್ರಂಥಗಳನ್ನ ಸ್ವಲ್ಪ ಆಗಿಂದಾಗ ಹೋಗ ಓದಬೇಕಾಗ್ತೈತಿ. ಈಗ ಓದುವಂತಹ ಮನಸ್ಥಿತಿ ಬಹಳ ಕಡಿಮೆ ಆಗಿಬಿಟ್ಟೈತೆ ಜನಕ್ಕೆ, ಓದಂಗೆ ಎಲ್ಲ. ಎಷ್ಟೋ ಮಠಾಧೀಶರುಗಳು ಕೂಡ ತಮ್ಮ ಪ್ರವಚನಗಳಲ್ಲಿ ಕೆಲವೊಂದಿಷ್ಟು ಪ್ರವಚನಗಳನ್ನು ನಾನು ನಾನು ಕೂಡ ಯೂಟ್ಯೂಬ್ನಲ್ಲಿ ಕೆಲವೊಂದಿಷ್ಟು ಪ್ರವಚನಗಳನ್ನು ನೋಡೀನಿ. ಕೆಲವೊಬ್ಬರು ಪ್ರವಚನಗಳನ್ನ ಮಾಡ್ತಾರೆ. ಆದ್ರ ಪ್ರವಚನ ಹೆಂಗೈತಿ ಅಂತಂದ್ರೆ ಒಂದು ಐದು ಹತ್ತು ಪರ್ಸೆಂಟೇಜ್ ಭಾಗ ಮಾತ್ರ ಜನರಿಗೆ ನೀತಿರ್ತೈತಿ, ಉಳ್ಕಿದ್ದೆಲ್ಲ ಸ್ವಲ್ಪ ಅದು ಇದು ಮಾತುಗಳೇ. ಅದು ಇದು ಮಾತಂದ್ರೆ ನಿಮ್ ನೀವು ಅರ್ಥ ಮಾಡ್ಕೊಂಡ್ಬಿಡ್ಬೇಕು ಅದನ್ನ. ಅಂದ್ರೆ ಅವರೂ ಕೂಡ ಓದು ಮನಸ್ಥಿತಿಯನ್ನ ಕಡಿಮೆ ಮಾಡ್ಕೊಂಡ್ಬಿಟ್ಟಾರ. ಮಠಾಧೀಶರು ಅಂತ ಹೇಳಿ ಆಗಿಬಿಡ್ತಾರ, ಆದ್ರೆ ಓದುವಂತ ಮನಸ್ಥಿತಿ ಇಲ್ಲ. ಎಲ್ಲರೂ ಹಂಗಲ್ಲ, ಹಂಗಂತ ಇಲ್ಲ. ಸಾಕಷ್ಟು ಶರಣರು ಇನ್ನೂ ಆದರೂ ತಮ್ಮ ತನು ಮನದ ಧನದ ಸೇವೆಯನ್ನ ಮಾಡ್ತಾ ಜನರನ್ನ ಉದ್ಧಾರ ಮಾಡುವಂತಹ ಕೆಲಸ ಈಗಲೂ ಕೂಡ ಸಾಕಷ್ಟು ಮಠಾಧೀಶರು, ಸಂತರು, ಅವಧೂತರು ಎಲ್ಲ ಮಾಡ್ಲಿಕ್ಕತ್ತಾರ. ಅವ್ರು ಅದಾರಂತ ಹೇಳ್ಯಾರಿ, ನಾವೆಲ್ಲ ಬದುಕಿದೀವಿ. ಅಂತ ಮಹಾಪುರುಷರು ಅದಾರ, ಇನ್ನೂ ಆದ್ರೂ ಅದಾರ ಅಂತ ಹೇಳಿ ನಾವು ಇನ್ನ ಚೆನ್ನಾಗಿ ಉಸಿರಾಡ್ತಾ ಇದ್ದೀವಿ. ಕಾಲ ಕಾಲಕ್ಕೆ ಮಳೆ ಬೆಳೆ ಅದು ಇದು ಊಟ ಮಾಡಿ ನಾವು ಚೆನ್ನಾಗಿ ಇದೀವಂದ್ರ ಅಂತಹ ಶರಣರ, ಅಂತಹ ಯತಿಶ್ರೇಷ್ಠರ, ಅಂತಹ ಅವಧೂತರ ಶಕ್ತಿಯೇ ಕಾರಣ.
ಇಂತಹ ನಾಗಲಿಂಗ ಮಹಾಸ್ವಾಮಿಗಳು ಮತ್ತೆ ಹುಟ್ಟಿ ಬರ್ತಾನಂತ ಹೇಳಿ ಏನು ಹೇಳಿ ಹೋಗ್ಯಾರಲ್ಲ, ಅವ್ರ ಇತಿಹಾಸದಾಗ ಐತೆ ಅವ್ರು ಮತ್ತೆ ನಾನು ಹುಟ್ಟಿ ಬರ್ತೀನಿ ಅಂತ ಹೇಳಿ. ಆ ಬೈಬಲ್ ಗ್ರಂಥ ಇನ್ನೂ ಅದ್ರ ಮಠದೊಳಗೆ ನೀವು ಹೋದ್ರ ಪೂಜೆ ವೇಳೆಗೆ ಬೆಳಗ್ಗೆ ತೋರಿಸ್ತಾರ ಅದನ್ನ. ಏಳು ಗಂಟೆಗೆ ಹೋಗ್ಬೇಕು ನೀವು, ಆರೂವರೆ ಏಳು ಗಂಟೆಗೆ ಪೂಜೆ ನಡೀತೈತಿ. ಅವಾಗ ಹೋದಾಗ ಆ ಬೈಬಲ್ ಗ್ರಂಥ ತೋರ್ ತೋರಿಸ್ತಾರ. ಸರ್ವಧರ್ಮ ಆ ಸಹಿಷ್ಣುತೆಯಿಂದ ಬಾಳಿದಂಥವ್ರು ನಾಗಲಿಂಗ ಮಹಾಸ್ವಾಮಿಗಳು. ಯಾವುದೇ ಧರ್ಮ, ಜಾತಿ, ಕಟ್ಟುಪಾಡು, ಮತ ಇದಕ್ಕೆ ಅವರು ಕಟ್ಟಿ ಬಿದ್ದವರೇ ಅಲ್ಲವರು, ಕಟ್ಟಿ ಬಿದ್ದವರೇ ಅಲ್ಲವರು. ಈ ಭೂಮಿಯೇ ನನ್ನ ಮನೆ, ಸರ್ವ ಜೀವರಾಶಿಗಳು ನನ್ನ ಬಂಧು ಬಾಂಧವರು ಅಂತ ಹೇಳಿ ತಿಳ್ಕೊಂಡು ಬದುಕಿದವರು ನಾಗಲಿಂಗ ಮಹಾಸ್ವಾಮಿಗಳು. ಮುಸ್ಲಿಮರ ಪಂಜಾಗಳು ಕೂಡ ಮಠದೊಳಗದಾವ, ಅದನ್ನೂ ನೀವು ನೋಡ್ಬೋದು. ಅವರು ಚಟ್ಟದೊಳಗ ಅಂದ್ರ ಸಿದಿಗೆ ಅಂತ ಏನು ಕರೀತಾರಲ್ಲ, ಚಟ್ಟ, ಸತ್ತವ್ರನ್ನ ಒಯ್ಯುವಂತ ಚಟ್ಟ, ಆ ಚಟ್ಟವನ್ನ ಪಲ್ಲಕ್ಕಿ ಮಾಡಿ ಅವ್ರು ತಿರುಗಾಡಿದಂಥವ್ರು. ಅದನ್ನೂ ಕೂಡ ಇನ್ನೂ ಮಠದೊಳಗಿಟ್ಟಾರ್ರಿ. ಅದನ್ನು ಮುಟ್ಟುವಂತ ಭಾಗ್ಯ ನಮಗೈತಿ. ನಾಗಲಿಂಗ ಸ್ವಾಮಿಗಳನ್ನ ಅನುಭವಿಸುವ ಭಾಗ್ಯ ನಮಗೈತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಅವರು ಬಳಸಿರುವಂತಹ ವಸ್ತುಗಳು ಅಲ್ಲೆಲ್ಲ ಅದಾವ. ಅವುಗಳನ್ನೆಲ್ಲ ನಾವು ಮುಟ್ಟಿ ನಮಸ್ಕಾರ ಮಾಡಿ, ಅವರ ಗದ್ದಿಗೆನೂ ಕೂಡ ಕೆಳಭಾಗದೊಳಗೆ ಗದ್ದಿಗೆ ಐತಿ, ಮ್ಯಾಗ ಅದನ್ನ ಮೂರ್ತಿ ಪೂಜೆಗಾಗಿ ಜನರಿಗಾಗಿ ಮ್ಯಾಗ ಒಂದು ಗದ್ದಿಗೆಯನ್ನ ಮಾಡ್ಯಾರ. ಅದನ್ನ ನಾವು ನೋಡ್ಬೇಕು, ಕಣ್ತುಂಬ್ಕೋಬೇಕು. ಎಲ್ಲೆಲ್ಲೋ ಹೋಗ್ತೀವಂತ, ಎಂಜಾಯ್ ಮಾಡ್ತೀವಂತ, ಹೋಟೆಲ್ಗೆ ಹೋಗ್ತೀವಂತ, ಮತ್ತೊಂದು ಸಿನಿಮಾಕ್ಕೆ ಹೋಗ್ತೀವಂತ, ಫ್ರೀ ಇದ್ದ ಟೈಮ್ದೊಳಗೆ ಸ್ವಲ್ಪ ಸ್ವಲ್ಪ ಇಂಥ ಮಠ ಮಂದಿರಗಳನ್ನ ನೀವು ಹೋಗ್ರಿ. ಯಾವುದೋ ಜಾತಿ ಮತ ಪಂಥಗಳಿಗೆ ಸಂಬಂಧ ಅಲ್ಲ. ಸಿದ್ಧಾರೂಢರ ಮಠ ಐತಿ, ಗರಗದ ಮಡಿವಾಳಜ್ಜವ್ರ ಮಠ ಐತಿ, ಶರೀಫರ ಗದ್ದಿಗೆಗಳದಾವ, ಹಾಲಕೆರೆ ಅನ್ನದಾನೇಶ್ವರ ಅದಾರ, ಮುರುಘರಾಜೇಂದ್ರ ಅದಾರ, ಅಥಣಿ ಮುರುಗೇಂದ್ರ ಶಿವಯೋಗಿಗಳದಾರ, ಲಚ್ಚಾಣ ಸಿದ್ಧಲಿಂಗ ಮಹಾರಾಜರ ಅದಾರ, ಮುಗುಳ್ಕೋಡದ ಎಲ್ಲಾ ಲಿಂಗರ ಮಹಾರಾಜರ ಅದಾರ. ಹೇಳ್ತಾ ಹೋದ್ರ ಮಾತು ಮುಗಿದಿಲ್ರಿ. ಬಹಳಷ್ಟು ಶರಣರ ಶಕ್ತಿ. ಹಿಂಗೆ ಇಡೀ ಊರಿಗೆ ಬಂದಂತಹ ನಾರು ರೋಗವನ್ನ ಗುಣಪಡಿಸಲಾಕ ಯತಿಶ್ರೇಷ್ಠರು ಈ ರೀತಿ ಲೀಲೆಗಳನ್ನ ಮಾಡಿ ಅದನ್ನ ಬಗೆಹರಿಸ್ತಿದ್ರು ನೋಡ್ರಿ, ಬಗೆಹರಿಸ್ತಿದ್ರು. ಬೈಬಲ್ ಗ್ರಂಥಕದ ಆ ರಂಧ್ರ ಮಾಡಿದ್ರು, ಅದೆಲ್ಲ ಮುಚ್ಚಿದ ಕೂಡಲೇ ಹುಟ್ಟಿ ಬರ್ತಾನಂದಾರ ಅವರು. ಅದು ಮುಚ್ಚುವಂತ ಆ ಸಮಯನೂ ಇನ್ನೇನು ಬರ್ಬೋದು ಅನಿಸ್ತೈತಿ ಅದು. ಯಾಕಂದ್ರ ಬಹಳ ದೊಡ್ಡ ತೂತಿತ್ತದು. ಈಗ ಮುಚ್ಕೊಂತ ಮುಚ್ಕೊಂತ ಬಹಳ ಸಣ್ಣದ ರಂಧ್ರ ಉಳದೈತಿ. ಇನ್ನು ಎಷ್ಟು ವರ್ಷಗಳಲ್ಲಿ ಅದು ಮುಚ್ಚುತ್ತೈತೋ ಏನೋ, ಸಾಯುದ್ರ ಒಳಗಾಗಿ ಅದು ನಮಗೆ ಮುಚ್ಚಿಗಿಸಿಂದ ನಾಗಲಿಂಗ ಯತಿಶ್ರೇಷ್ಠರು ಮತ್ತೆ ಹುಟ್ಟಿ ಬರಲಿ, ಅಂಥವ್ರ ದರ್ಶನ ನಮಗೆ ಆಗ್ತೈತೋ ಇಲ್ಲೋ, ಆಗ್ಲಿ ಅಂತ ಹೇಳಿ ನಾವೆಲ್ಲ ಬಯಸ್ತಾಕತ್ತೀವು. ಆದ್ರೆ ಪರಮಾತ್ಮನ ಇಚ್ಛೆ ಏನೋ ಗೊತ್ತಿಲ್ಲ. ಅದು ಆಯ್ತಂದ್ರ ಅವರನ್ನ ನೋಡಿ ಕಣ್ಣು ಮುಚ್ಕೊಳಂದ್ರ ಅದಕ್ಕಿಂತ ದೊಡ್ಡ ಭಾಗ್ಯ ಇನ್ನೇನ್ ಬೇಕ್ರಿ ನಮಗ, ಅದಕ್ಕಿಂತ ದೊಡ್ಡ ಭಾಗ್ಯ ಇನ್ನೇನ್ ಬೇಕು ಅಂತ ಯತಿಶ್ರೇಷ್ಠರ ವಿಚಾರಗಳನ್ನ ನಾನಿನ್ನೂ ಸಾಕಷ್ಟು ನಿಮಗೆ ಹೇಳ್ತೀನಿ. ಅಲ್ಲಿಯವರೆಗೆ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.